ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ನಾವು 21ನೇ ಶತಮಾನದಲ್ಲಿದ್ದರೂ ಕೂಡ ಈ ಜಾತಿ ಭೇದ, ಜಾತಿ ಧರ್ಮ, ಜಾತಿ ಜಾತಿ ಅಂತ ಹೋರಾಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ. ಮೇಲ್ಜಾತಿ ಅವರು ಕೆಳಜಾತಿ ಅವ್ರನ್ನ ತುಳಿತಿದ್ದಾರೆ, ಹೊಡಿತಿದ್ದಾರೆ, ಬಡಿತಿದ್ದಾರೆ, ಊರೇ ಬಿಟ್ಟು ಓಡಿಸ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಬಸವಣ್ಣ, ಕನಕದಾಸ, ಕುವೆಂಪು ಅನ್ನೋ ಒಂದು ಮಹಾನ್ ಪುರುಷರು ಕಾಲಘಟ್ಟಕ್ಕೆ ಈ ನೆಲದಲ್ಲಿ ಬಂದು ಹೋಗ್ತಿದ್ದಾರೆ. ಯಾರು ಕೂಡ ಜಾತಿ ಜಾತಿ ಅಂತ ಹೇಳೋಗ್ಲಿಲ್ಲ. ನಾವೆಲ್ಲ ಒಂದೇ, ನಾವೆಲ್ಲರೂ ಒಂದೇ, ಸಮಾನಾಗಿ ಇರಬೇಕು, ಸಮಾನತೆಯಿಂದ ಇರಬೇಕು ಅಂತ ಹೇಳಿ ಹೋದಂತಹ ಮಹಾನ್ ವ್ಯಕ್ತಿಗಳಿಗೆ ಇಂದು ಮಂಡ್ಯ ಜಿಲ್ಲೆ ಅವಮಾನ ಮಾಡಿದೆ. ಪ್ರಿಯ ವೀಕ್ಷಕರೇ, ಮಂಡ್ಯ ಜಿಲ್ಲೆಯ ಆನಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ಇಂಥ ಒಂದು ವಿಷಾದವಾದ ಘಟನೆ ನಡೆದು ಹೋಗ್ಬಿಟ್ಟಿದೆ. ಏನಪ್ಪಾ ಅಂದರೆ, ಅಲ್ಲಿರುವಂತಹ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ದಲಿತರು ಹೋದ್ರು ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಕೆಲ ಸುವರ್ಣೆಯ, ಅಂದರೆ ಮೇಲು ಜಾತಿಯ ವರ್ಗದವರು ಆ ಕಾಲಭೈರವೇಶ್ವರ ದೇವರನ್ನೇ ದೇವಸ್ಥಾನದಿಂದ ಹೊರ ತಂದಿದ್ದಾರೆ. ಈ ದಲಿತರು ಆ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋದ್ರು ಅಂತ ಹೇಳ್ಬಿಟ್ಟು ಆ ಮೇಲ್ಜಾತಿಯ ವರ್ಗದವರು ದೇವರನ್ನೇ ಹೊರ ತಂದಿದ್ದಾರೆ. ನೀನು ನಾವು ಎಲ್ಲಿದ್ವಿ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ ಪ್ರಿಯ ವೀಕ್ಷಕರೇ. ರೀ, ಎಲ್ಲರೂ ಒಂದೇ, ಎಲ್ಲರ ಮೈಯಲ್ಲಿ ಹರಿತಿರೋ ರಕ್ತ ಒಂದೇ, ಎಲ್ಲರೂ ಒಂದೇ. ಅದು ಇಡೀ ಕಾಮನ್ ಸೆನ್ಸ್ ರೀ, ಎಲ್ಲರಿಗೂ ಗೊತ್ತು. ಯಾಕೆ ಈ ಜನ ಇನ್ನೂ ಈ ಜಾತಿ ಜಾತಿ ಅಂತ ಒದ್ದಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅದೇ ಕಾಲಭೈರವೇಶ್ವರ ದೇವಸ್ಥಾನ ಕಟ್ಟಲಿಕ್ಕೆ ಸಿಕ್ಕಾಪಟ್ಟೆ ಜಾತಿ, ಹಲವಾರು ಜಾತಿಯ ಜನಾಂಗದವರು ದೇಣಿಗೆ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ. ಆ ಕೊಟ್ಟಂತಹ ಜನಾಂಗದಲ್ಲಿ ದಲಿತರು ಕೂಡ ಇದ್ದಾರೆ. ದಲಿತರು ದುಡ್ಡು ಮಾತ್ರ ಬೇಕು, ದಲಿತರು ಬೇಡ ಅಂದರೆ ಈ ಸಮಾಜ ಒಪ್ಪುತ್ತಾ? ಇದು ಆ ಕಾಲಭೈರವೇಶ್ವರ ದೇವರಿಗೆ ಮಾಡುವಂತಹ ಒಂದು ಅವಮಾನ ಅಂತಲೇ ಹೇಳ್ಬೋದು. ಯಾವ ದೇವರು ಕೂಡ ಜಾತಿ ಜಾತಿ ಅಂತ ಒದ್ದಾಡಲ್ಲ. ಈ ಮನುಷ್ಯರು ನೀವುಗಳು ಮಾಡ್ಕೊಂಡಿರೋ ಈ ಒಂದು ಜಾತಿ ಅವಸ್ಥೆಗೆ ದೇವ್ರುಗಳಿಗೆ, ದೇವ್ರನ್ನ ಮುಂದೆ ಇಟ್ಕೊಂಡು ಈ ಮೇಲ್ಜಾತಿಯ ವರ್ಗದವರು ಈ ರೀತಿಯ ಆಟ ಆಡ್ತಿದ್ದಾರೆ ಅಷ್ಟೇ. ಪ್ರಿಯ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಇಲ್ಲಿ ಯಾರು ಏನು ಶಾಶ್ವತ ಇರೋದಿಲ್ಲ. ನಾವು ಮಾಡುವಂಥ ಕೆಲಸಗಳು ಅಷ್ಟೇ ಇಲ್ಲಿ ಶಾಶ್ವತ. ಒಬ್ಬರನ್ನ ಒಬ್ಬರನ್ನ ಪ್ರೀತಿ ಮಾಡಬೇಕು, ಒಬ್ಬರನ್ನ ಒಬ್ಬರು ಸ್ನೇಹದಿಂದ ಕಾಣಬೇಕು ಅಷ್ಟೇ ಕಣ್ರಿ ಜಾತಿ. ಅದು ಬಿಟ್ಟು ಅವನು ಮೇಲ್ಜಾತಿ, ಅವನು ಕೆಳಜಾತಿ, ಅವನು ದಲಿತರು, ಅವನು ಅದು ಇದು ಅನ್ಕೊಂಡು ಜೀವನ ಮಾಡ್ತಿದ್ರೆ ಸಾಯೋ ತನಕ ಅದೇ ಮನಸ್ಥಿತಿಯಲ್ಲಿ ಇರ್ತೀರ. ದಯವಿಟ್ಟು ಈ ಮನಸ್ಥಿತಿಯಿಂದ ಹೊರ ಬನ್ನಿ. ಕೆಲವೊಂದು ಗ್ರಾಮಗಳಲ್ಲಿ ಇನ್ನೂ ಆ ವ್ಯವಸ್ಥೆ ಇದೆ. ಕೆಲವರು ದಲಿತರು ಹೋದರೆ, ಮೇಲ್ಜಾತಿಯವರು ಮನೆ ಮುಂದೆ ಹೋದರೆ ಅದೇ ಪ್ಲಾಸ್ಟಿಕ್ ತಟ್ಟೆ, ಅದೇ ಸ್ಟೀಲ್ ತಟ್ಟೆ.
ಅದೇ ಹೊರಗೆ ಅದು ಆ ಕೊಡುವಂಥ ತಟ್ಟೆ, ಪ್ಲೇಟು, ಲೋಟ ಎಲ್ಲ ಅದೇ ಅವ್ರ ಮನೆ ಹೊರಗೆ ಸೂರ್ಕಿಟ್ಟಲ್ಲಿ ಇಡ್ತಾರೆ. ಈಗೂ ವ್ಯವಸ್ಥೆ ಇದೆ. ದಯವಿಟ್ಟು ಬದಲಾಗಿ. ನಾವು ಕೊಡುವಂಥ ದುಡ್ಡು ಬೇಕು, ನಾವು ಮುಟ್ಟುವಂತಹ ದುಡ್ಡನ್ನ ಇಟ್ಕೊಂತೀರ ಜೋಬಲ್ಲಿ, ಆ ದುಡ್ಡು ಮೈಲಿಗೆ ಆಗಲ್ವಾ? ಎಷ್ಟೋ ಜನ ಮೇಲ್ಜಾತಿ ಹುಡುಗರು ಕೆಳಜಾತಿಯ ಹುಡುಗಿರನ್ನ ಪ್ರೀತಿ ಮಾಡ್ತಾರೆ. ಅವಾಗ ಆ ಕಾಮದಲ್ಲಿ ನಿಮಗೆ ಜಾತಿ ಕಾಣಲ್ವಾ? ದೇವಸ್ಥಾನದ ಒಳಗೆ ಹೋದ್ರಂತೇಳಿ ದೇವ್ರನ್ನೇ ಹೊರಗೆ ತರ್ತಿರಲ್ಲ ನೀವು. ಮೇಲ್ಜಾತಿ ಅಂದ್ರೆ ಅಷ್ಟೊಂದು ನಿಮಗೇನು ಕಿರೀಟ ಇದೆಯಾ? ಕಾನೂನಲ್ಲಿ ಈ ಥರ ಮಾಡಿದ್ರೆ ಕಾನೂನಲ್ಲಿ ಏನೆಲ್ಲ ಶಿಕ್ಷೆ ಇದೆ ಅಂತ ಗೊತ್ತಾ ನಿಮಗೆ? ಇನ್ಮೇಲಾದ್ರೂ ಬಿಡ್ರಿ, ಎಷ್ಟೊಂದು ಉದಾಹರಣೆ ಇದಾವೆ. ಜಾತಿ ನಿಂದನೆ ಮಾಡಿ ಜಾತಿ ಗಲಾಟೆಗಳಲ್ಲಿ ಜೈಲಿಗೆ ಹೋದವರು, ಜೀವದ ಶಿಕ್ಷೆ ಅನುಭವಿಸಿದ್ರು, ಎಷ್ಟೊಂದು ಉದಾಹರಣೆಗಳಿದಾವೆ. ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಈ ಜಾತಿ ಗಲಾಟೆಯಲ್ಲಿ ನೀವು ಜೈಲು ಪಾಲಾಗಿದ್ರೆ ನಿಮ್ಮ ಮಂತೆನ ನಿಮ್ಮ ಮನೆ ಯಾರು ನೋಡ್ತಾರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಜಾತಿ ಎಲ್ಲ ಬಿಟ್ಟು ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಬಾಳಿದರೆ ಈ ಸಮಾಜದಲ್ಲಿ ಎಲ್ಲರಿಗೂ ಒಂದು ಬೆಲೆ ಇರುತ್ತೆ. ಮೇಲ್ಜಾತಿ ಮೇಲ್ಜಾತಿ ಅಂತಿರಲ್ಲ, ನಿಮಗೇನು ಎರಡು ಕೊಂಬಿದಾವ, ಅದು ಕಿರೀಟ ಇದಾವ? ಕೆಲವೊಂದು ಸತಿ ನಿಮ್ಮನ್ನು ನೋಡ್ಬಿಟ್ರೆ ಗನ್ ತಗೊಂಡು ಶೂಟ್ ಮಾಡೋಣ ಅನ್ಸ್ಬಿಡುತ್ತೆ. ಯಾಕೆ ಈ ತಾರತಮ್ಯ ಮಾಡ್ತಾ ಇದ್ದೀರಾ? ಕೆಲವೊಂದು ಕಡೆ ಕೇಳ್ಪಟ್ಟಿದ್ದೀನಿ, ಈ ಮೇಲ್ಜಾತಿಯವ್ರು ಎಲೆಕ್ಷನ್ ನಿಂತ್ಕೊಂಡಾಗ ಕೆಳಜಾತಿಯವ್ರು ನಿಂತ್ಕೊಂಡು ಕೆಳಜಾತಿಯವ್ರು ಗೆದ್ದುಬಿಟ್ರೆ ಅವ್ರನ್ನ ಸಾಯಿಸ್ಬಿಡೋದು, ಮೇಲ್ಜಾತಿಗಿಂತ ಕೆಳಜಾತಿ ಏನೋ ಜಾಸ್ತಿ ಮಾರ್ಕ್ಸ್ನ ತೆಗೆದ್ಬಿಟ್ರೆ ಅವನ್ನ ಸಾಯಿಸ್ಬಿಡೋದು. ಈ ಥರ ಒಂದು ಜಾತಿಯಲ್ಲಿ ನೀವು ಒಂದು ಕಟ್ಟು ಹಾಕೊಂಡು ನೀವು ಮೇಲ್ಜಾತಿಯವರು ಜೀವನ ಮಾಡ್ತಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಅಂಥದ್ದೊಂದು ಘಟನೆ ಮಂಡ್ಯ ಜಿಲ್ಲೆಯ ಆನಕೆರೆ ಒಂದು ಹಳ್ಳಿಯ ಗ್ರಾಮದಲ್ಲಿ ನಡೆದಿದೆ. ಆ ಕಾಲಭೈರವೇಶ್ವರ ದೇವರಿಗೆ ಅವಮಾನ ಮಾಡಿದ್ದಾರೆ. ಕೊನೆಗೆ ಅದು ತಾಲೂಕು ಆಡಳಿತ ಕಚೇರಿಗೆ ಹೋಗಿ ಪೊಲೀಸರ ಒಂದು ನೇತೃತ್ವದಲ್ಲಿ ಮತ್ತೆ ಸಂಧಾನ ಆಗಿ ಆ ದೇವರನ್ನ ಒಳಗಿಟ್ಟಿದ್ದಾರೆ. ದಲಿತರು ಅಂದರೆ ಅಲ್ಲಿರುವ ಕೆಲವು ಮೇಲ್ಜಾತಿಯ ವರ್ಗದವರಿಗೆ ಆಗೋದಿಲ್ಲ, ಹಾಗಾಗಿ ಇಷ್ಟೆಲ್ಲ ರಾದ್ಧಾಂತ ಮಾಡ್ತಾರೆ. ಇದು ಆ ಒಂದು ಹಳ್ಳಿಯ ಸಮಸ್ಯೆ ಅಲ್ಲ, ಕರ್ನಾಟಕದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಇದೇ ಸಮಸ್ಯೆ. ದಲಿತರ ಮೇಲೆ ಹಲ್ಲೆ, ಜಾತಿ ನಿಂದನೆ, ಅವ್ರನ್ನ ಹೊಡೆದ್ರು ಇವ್ರನ್ನ ಬಡಿದ್ರು, ಬರೀ ಇವೇ ಕತೆಗಳು. ಬದಲಾಗ್ರಿ, ಎಲ್ಲರೂ ಒಂದೇ ಅಂತ ಜೀವನ ಮಾಡಿ. ಈ ಮಂಡ್ಯ ಜಿಲ್ಲೆ ಎಲ್ಲರಿಗೂ ಮಾದರಿ ಆಗಬೇಕು. ಆ ಕಾಲಭೈರವೇಶ್ವರ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದಂಥದ್ದು. ಆ ಮುಜರಾಯಿ ಇಲಾಖೆಗೆ ಸೇರಿದ ಆ ಕಾಲಭೈರವೇಶ್ವರ ದೇವಸ್ಥಾನ ಎಲ್ಲರಿಗೂ ಸಮಾನತೆಯನ್ನು ಕೊಡುತ್ತದೆ. ಅಲ್ಲಿ ಎಲ್ಲರೂ ಒಂದೇ, ಯಾಕಂದರೆ ಅದು ಗೌರ್ಮೆಂಟ್ಗೆ ಸೇರಿದ್ದು. ಮುಜರಾಯಿ ಇಲಾಖೆಗೆ ಸೇರಿದಂಥ ಆ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಲ್ಲ ಭಕ್ತರು ಸಮಾನರು. ಅಷ್ಟೇ ಯಾಕ್ರಿ, ಪ್ರತಿಯೊಂದು ದೇವರಿಗೂ ಎಲ್ಲ ಭಕ್ತರು ಸಮಾನರೇ. ಆ ದೇವರು ಏನು ಹೇಳುತ್ತೆ, ಈ ಜಾತಿಯವ್ರು ಬರ್ಬೇಕು ನನಗೆ, ಈ ಜಾತಿಯವ್ರು ಬರ್ಬೇಕಂತ. ಈ ಮನುಷ್ಯರು ಮಾಡ್ಕೊಂಡಿರೋಂಥ ಈ ಕಟ್ಟುಪಟ್ಟಲ್ಲಿ, ಈ ಕಟ್ಟು, ಈ ಜಾತಿ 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 ಅನ್ನೋ ಒಂದು ಕಟ್ಟುನಿಟ್ಟಲ್ಲಿ ಈ ಎಲ್ಲರನ್ನ ಮನಸ್ಸನ್ನ ಬದಲಾಯಿಸ್ತಾ ಇದ್ದಾರೆ ಈ ಮೇಲ್ಜಾತಿ ವರ್ಗದವರು.
ದಯವಿಟ್ಟು ಕೈ ಮುಗಿದು ಬೇಡ್ಕೊತೀನಿ, ಮೇಲ್ಜಾತಿ ವರ್ಗದವರೇ, ಬದಲಾಗಿ ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ಬದುಕಿ, ಜಾತಿ ಅನ್ನೋದೆಲ್ಲ ಬಿಟ್ಟು ನೀವು ಸತ್ತಾಗ ಅದೇ ಮಣ್ಣಿಗೆ ಹಾಕೋದು, ನಾವು ಸತ್ತಾಗ ಅದೇ ಮಣ್ಣಿಗೆ ಹಾಕೋದು, ಮೇಲ್ಜಾತಿಯವರು ಸತ್ತಾಗ ಅದೇ ಮಣ್ಣಿಗೆ, ಕೆಳಜಾತಿಯವರು ಸತ್ತಾಗ ಅದೇ ಮಣ್ಣಿಗೆ ಹಾಕೋದು. ಕಾಮ, ಹಣ, ದುಡ್ಡಲ್ಲಿ ನೋಡದೇ ಇರೋಂಥ ನಿಮ್ಮ ಜಾತಿ ಮನುಷ್ಯರಲ್ಲಿ ಯಾಕ್ರಿ ನೋಡ್ತೀರಾ? ಇಷ್ಟೇ ಥಿಂಕ್ ಮಾಡಿ, ಬದಲಾಗಿ ಬದಲಾವಣೆ ಮಾಡಿ. ಮೇಲ್ಜಾತಿಯವ್ರಿಗೆ ಕೈ ಮುಗಿದು ಕೇಳ್ಕೊತ ಇದ್ದೀನಿ, ಇನ್ಮೇಲೆ ಅದನ್ನೆಲ್ಲ ಬಿಟ್ಟು ಅಚ್ಚುಕಟ್ಟಾಗಿ ಜೀವನ ಮಾಡಿ. ಇಲ್ಲ ಅಂದರೆ ನಮ್ಮನ್ನು, ಇಲ್ಲ ಅಂದರೆ ಕೆಳಜಾತಿಯವ್ರನ್ನ ಎದ್ರಾಕೊಂಡ್ರೆ, ದಲಿತರನ್ನ ಎದ್ರಾಕೊಂಡ್ರೆ ಕೇಸು ಕಂಪ್ಲೇಂಟ್ ಅಂತ ಹಾಕ್ತಾರೆ, ಶಿಕ್ಷೆ ಅನುಭವಿಸ್ತೀರಾ ನೀವು, ಹೆಂಡ್ತಿ ಮಕ್ಕಳನ್ನೆಲ್ಲ ಬಿಟ್ಟು ಜೈಲು ಪಾಲಾಗ್ತೀರಾ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ನೀವು ನಿಮ್ದು ಮಾಡ್ತಿದ್ರೆ ಕಾನೂನು ಪ್ರಕಾರ ನಿಮ್ಗೆ ಏನು ಶಿಕ್ಷೆ ಬೇಕು ಅದು ಆಗ್ತಾ ಇರುತ್ತೆ ಅಷ್ಟೇ. ದಯವಿಟ್ಟು ಬದಲಾಗಿ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಡಿ. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್.